ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಮರೆಯದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ಎಪ್ಪತ್ತೊಂಬತ್ತು. ಅಯ್ಯೋ ಶಿವಪ್ಪ, ಈ ರಾಜವಂಶಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ನ ಫೌಂಡರ್ ನನಗೆ ಗೊತ್ತು ಅಂತ ಕಾವ್ಯ ಮತ್ತು ನವ್ಯಾಗೆ ಗೊತ್ತಾದರೆ ನಾನೇನು ಮಾಡಲಿ? ಹೇಗಪ್ಪ ಇವರಿಬ್ಬರನ್ನ ಸಂಭಾಳಿಸೋದು? ಹೇಗೋ ನನ್ನ ಜೀವನದ ಅರ್ಧ ಸತ್ಯ ಮತ್ತು ಅರ್ಧ ಸುಳ್ಳನ್ನು ಹೇಳಿ ನಿಭಾಯಿಸಿದ್ದೀನಿ. ದೇವ್ರೇ ನೀನೇ ಕಾಪಾಡಪ್ಪ ಅಂತ ಮನಸ್ಸಲ್ಲೇ ದೇವರಿಗೆ ಬೇಡಿಕೆ ಇಟ್ಟ ಧೃತಿ ಚಂದ್ರಪಾಲ್ ಹೇಳಿದ ಹೋಟೆಲ್ನಲ್ಲಿ ಟ್ರೀಟ್ ಕೊಡಿಸ್ತೀನಿ ಅಂತ ಹೇಳಿದ್ಲು. ಸರಿಯಾಗಿ ಸಂಜೆ ಏಳು ಗಂಟೆಗೆ ಧೃತಿ, ಕಾವ್ಯ ಮತ್ತು ನವ್ಯ ಮೂವರು ಹೋಟೆಲ್ ರಾಯಲ್ಗೆ ಬಂದರು. ಅಲ್ಲಿ ಯಾವುದೋ ಪಾರ್ಟಿ ಇರೋ ಹಾಗೆ ಕಂಡಿತು. ಧೃತಿ, ನೀನು ಸರಿಯಾದ ಹೋಟೆಲ್ಗೆ ಕರ್ಕೊಂಡು ಬಂದಿದೀಯಾ ತಾನೇ? ನಿಂಗೆ ಯಾರೋ ಗೊತ್ತು ಅಂದೆ ಅಂತ ನಿನ್ನ ನಂಬಿ ನಾವು ಇಲ್ಲಿಗೆ ಬಂದಿದ್ದೀವಿ ಕಣೆ. ಇಲ್ಲಿನ ವಾಚ್ಮ್ಯಾನ್ ನಮ್ಮನ್ನು ಆಚೆ ಹಾಕದೇ ಇದ್ದರೆ ಅಷ್ಟೇ ಸಾಕು ಅಂತ ಹೇಳಿದ್ಲು ನವ್ಯ. ಧೃತಿ ಮಾತಾಡೋ ಅಷ್ಟರಲ್ಲಿ ಚಂದ್ರಪಾಲ್ ಅಸಿಸ್ಟೆಂಟ್ ಅಲ್ಲಿಗೆ ಬಂದು, ನೀವು ಮಿಸ್ ಧೃತಿ ಅಲ್ವಾ ಅಂತ ಕೇಳಿದ್ರು. ಹೌದು ಅಂತ ತಲೆ ಆಡಿಸಿದ್ಲು ಧೃತಿ. ಈಗ ಇಬ್ಬರಿಗೂ ಸ್ವಲ್ಪ ಸಮಾಧಾನ ಆಗಿತ್ತು. ಬನ್ನಿ ಅಂತ ಹೇಳಿದ ಅಸಿಸ್ಟೆಂಟ್ ಮೂವರನ್ನು ಚಂದ್ರಪಾಲ್ ಅವರು ಅರೇಂಜ್ ಮಾಡಿಸಿದ್ದ ಪ್ರೈವೇಟ್ ಡಿನ್ನರ್ ರೂಮ್ಗೆ ಕರ್ಕೊಂಡು ಹೋದರು. ಅಲ್ಲಿ ಚಂದ್ರಪಾಲ್ ದಂಪತಿಗಳು ಮತ್ತು ಕೆಲವೊಬ್ಬರು ಆಫೀಸ್ನ ಮೆಂಬರ್ಸ್ಗಳು ಕೂಡ ಇದ್ದರು. ಅದನ್ನು ನೋಡಿದ ಧೃತಿಗೆ ಉಗುಳು ನುಂಗೋ ಥರ ಪರಿಸ್ಥಿತಿ ಆಯಿತು. ಆದರೆ ಕಾವ್ಯ ಮತ್ತು ನವ್ಯ ಇಬ್ಬರಿಗೂ ಚಂದ್ರಪಾಲ್ ಅವರ ಪರಿಚಯ ಮೊದಲೇ ಇತ್ತು. ಯಾಕಂದರೆ ಎನ್ ಜಿ ಒಗೆ ಪ್ರತಿ ತಿಂಗಳು ರಾಜವಂಶಿ ಕಂಪ್ನಿಯಿಂದ ಕೂಡ ಸಾಕಷ್ಟು ಫಂಡ್ಸ್ ಬರ್ತಾ ಇತ್ತು. ಚಂದ್ರಪಾಲ್ ಹತ್ರ ಬಂದ ಕಾವ್ಯ, ನಮಸ್ತೆ ಸರ್, ನಮಸ್ತೆ ಮೇಡಮ್ ಅಂತ ಇಬ್ಬರಿಗೂ ಗ್ರೀಟ್ ಮಾಡಿದ್ರು. ಚಂದ್ರಪಾಲ್ ದಂಪತಿಗಳು ಕೂಡ ನಗುತ್ತಾ ಮರು ವಿಶ್ ಮಾಡಿದವರು ಕೂತ್ಕೊಳ್ಳೋಕ್ಕೆ ಹೇಳಿದ್ರು. ಮೂರು ವರ್ಷಗಳ ನಂತರ, ನೋಡು ದುಷ್, ನೀನು ಈ ಥರ ಕೂತ್ಕೊಂಡ್ರೆ ನಿಜಕ್ಕೂ ನಿನ್ನ ಜೀವನ ನಿಂತ ನೀರಾಗುತ್ತೆ. ನಿಮ್ಮ ಅಪ್ಪ ಅಮ್ಮನನ್ನು ನೋಡೋ, ಪಾಪ ಕಣೋ ಅವರು. ನೀನು ಈ ರೀತಿ ಇರೋದನ್ನು ನೋಡಿ ಹೈರಾಣಾಗಿದ್ದಾರೆ ಕಣೋ. ಮದುವೆ ಆಗು ಅಂತ ಸಜೆಷನ್ ಕೊಟ್ಟರೆ ನನಗೆ ಈಗಾಗಲೇ ಮದುವೆ ಆಗಿದೆ ಅಂತ ಹೇಳ್ತಾ ಇದೀಯ. ಆದರೆ ಹುಡುಗಿ ಯಾರು ಅಂತ ಕೇಳಿದ್ರೂ ಹೇಳ್ತಾ ಇಲ್ಲ. ಅವಳು ನನ್ನನ್ನು ಗಂಡ ಅಂತ ಸ್ವೀಕರಿಸಲಿ, ಆಮೇಲೆ ನಾನು ನನ್ನ ಹೆಂಡತಿ ಹೆಸರನ್ನು ಹೇಳ್ತೀನಿ ಅಂತಾನೇ ಇದೆಯಾ. ಗೆಳೆಯನನ್ನು ಕೂಡ ಕರೀದೆ ಮದುವೆ ಮಾಡ್ಕೊಂಡಿದ್ಯಾ, ನಿನಗೆ ಇದು ನ್ಯಾಯನಾ ಕೇಳ್ತಾ ಇದ್ದ ಸೌರಭ್. ಆಫೀಸಲ್ಲಿ ಕೂತು ಯಾವುದೋ ಫೈಲ್ ನೋಡ್ತಾ ಇದ್ದ ದುಷ್ಯಂತ್ ಮನಸ್ಸಲ್ಲೇ ತನ್ನ ಹೆಂಡತಿ ಧೃತಿಯನ್ನು ನೆನಪು ಮಾಡಿಕೊಂಡೋನು, ನೋಡು ಸೌರಭ್, ನೀನು ದಿನಾ ಬಂದು ನನಗೆ ಮದುವೆ ಪಾಠ ಮಾಡೋದು, ನಾನು ಹೇಳಿದ್ದನ್ನೇ ಹೇಳೋದು ಸಾಕಾಗಿದೆ. ಇನ್ನು ಮುಂದೆ ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು. ನಿನಗೆ ಈಗ ಮದುವೆ ಆಗಬೇಕು ಅಂತ ಅನಿಸಿದ್ರೆ ನೀನು ಧಾರಾಳವಾಗಿ ಮದುವೆ ಆಗ್ಬೋದು. ನಾನೇ ಮುಂದೆ ನಿಂತು ನಿನ್ನ ಮದುವೆಗೆ ಓಡಾಡ್ತೀನಿ. ಆದರೆ ನನಗೆ ಇನ್ನೊಂದು ಮದುವೆ ಆಗುವಂತ ಮಾತ್ರ ಒತ್ತಾಯ ಮಾಡಬೇಡ. ನನಗೆ ನನ್ನ ಹೆಂಡತಿ ಜಾಗದಲ್ಲಿ ಬೇರೆ ಯಾರನ್ನೂ ಕೂಡ ನೆನಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾನೇ ಅವಳನ್ನು ದೂರ ಮಾಡ್ಕೊಂಡಿದ್ದೀನಿ. ಆದರೆ ನನಗಾಗಿ ಮತ್ತೆ ಅವಳು ನನ್ನ ಕಣ್ಣಿಗೆ ಬಿದ್ದೇ ಬೀಳ್ತಾಳೆ ಅಂತ ಹೇಳ್ದ ದುಷ್ಯಂತ್. ಸೌರಭ್ ಕೂಡ ತನ್ನ ಮನಸ್ಸಲ್ಲೇ ಧೃತಿಯನ್ನು ನೆನಪು ಮಾಡಿಕೊಂಡೋನು, ಅವಳು ಎಲ್ಲಿದ್ದಾಳೋ ಹೇಗಿದ್ದಾಳೋ, ಮೂರು ವರ್ಷಗಳ ಹಿಂದೆ ಇದ್ದಕ್ಕಿದ್ದ ಹಾಗೆ ಕಾಲೇಜ್ನಿಂದ ಟ್ರಾನ್ಸ್ಫರ್ ತಗೊಂಡು ಎಲ್ಲಿಗೆ ಹೋಗಿದ್ದಾಳೆ ಅಂತಲೂ ಗೊತ್ತಿಲ್ಲ. ಕಾಲೇಜಲ್ಲಿ ವಿಚಾರಿಸಿದ್ರೆ ಹೈ ಇನ್ಫ್ಲೂಯೆನ್ಸ್ ಮೇಲೆ ಆ ವಿಷಯವನ್ನು ಕಾನ್ಫಿಡೆನ್ಷಿಯಲ್ನಲ್ಲಿ ಇಟ್ಟಿದ್ದಾರೆ ಅಂತ ತಿಳಿತು. ಜೀವನದಲ್ಲಿ ಹೀಗೆ ಬಂದು ಪ್ರೀತಿ ಅಂತಂದರೆ ಏನು ಅಂತ ತಿಳಿಸಿ ನನ್ನ ಮನಸ್ಸಲ್ಲಿ ನೂರಾರು ನವಿರು ಭಾವಗಳನ್ನು ಹುಟ್ಟುಹಾಕಿ ಅದೆಲ್ಲಿಗೆ ಹೋದ್ಲೋ ಅಂತ ಯೋಚಿಸ್ತಾ ಇದ್ದ. ಆದರೆ ಧೃತಿ ಬಗ್ಗೆ ದುಷ್ಯಂತ್ ಹತ್ರ ಕೇಳೋಕೆ ಅವನ ಮನಸ್ಸು ಹಿಂದೇಟು ಹಾಕ್ತಾ ಇತ್ತು. ಆದರೂ ಇವತ್ತು ಏನಾದರೂ ಆಗಲಿ ಧೃತಿ ಬಗ್ಗೆ ಕೇಳಲೇಬೇಕು ಅಂತ ನಿರ್ಧಾರ ಮಾಡಿ ದುಷ್ಯಂತ್ ಆಫೀಸಿಗೆ ಬಂದಿದ್ದ ಸೌರಭ್. ಮಗ ದುಷ್ ಅಂತ ನಿಧಾನವಾಗಿ ಕರೆದ ಸೌರಭ್. ನೋಡು ಮಗ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮದುವೆ ಮಣ್ಣು ಮಸಿ ಅಂತ ಈಗ ಬಾಯಿಂದ ಬಂದರೆ ನಿಜಕ್ಕೂ ನಾನು ಮನುಷ್ಯನಾಗಿರೋಲ್ಲ ಅಂತ ಹೇಳ್ದ. ಅದು ವಿಷಯ ಬೇರೆ ಮಗ ಹೇಳ್ದ ಸೌರಭ್. ನಿಮ್ಮ ಮನೆಯಲ್ಲಿ ಇದ್ಲು ಅಲ್ವಾ ಧೃತಿ, ಅವಳು ಎಲ್ಲಿದ್ದಾಳು ಅಂತ ಧೈರ್ಯ ಮಾಡಿ ಕೇಳೇ ಬಿಟ್ಟ ಸೌರಭ್. ಧೃತಿ ಅನ್ನೋ ಹೆಸರನ್ನು ಕೇಳಿದ ದುಷ್ಯಂತ್ ಮೈ ಹರ್ಷದಿಂದ ಕೂಡಿತು. ಅವಳ ಹೆಸರೇ ಒಂದು ರೀತಿ ಸಕಾರಾತ್ಮಕ ಭಾವನೆಯಿಂದ ಕೂಡ್ತಾ ಇತ್ತು. ಆದರೂ ಅದನ್ನು ಈಗ ಹೇಳ್ಕೊಳ್ಳೋಕೆ ಅಥವಾ ತೋರಿಸ್ಕೊಳ್ಳೋಕೆ ಇ ಸಂದರ್ಭ ಇರಲಿಲ್ಲ. ನನ್ಗೆ ಗೊತ್ತಿಲ್ಲ ಕಣೋ, ಆದರೆ ಅವಳು ನನ್ನ ಅಮ್ಮನ ದೂರದ ಸಂಬಂಧಿ ಅಂತ ನಮ್ಮ ಮನೆಯಲ್ಲಿ ಇಟ್ಕೊಂಡಿದ್ದು. ನನ್ಗೆ ಯಾಕೆ ಬೇಕು ಹೇಳು ಅವಳ ವಿಷಯ? ಅವಳ ಬಗ್ಗೆ ತಿಳ್ಕೋಬೇಕು ಅಂತಂದರೆ ನೀನು ನನ್ನ ಅಮ್ಮನ ಹತ್ರನೇ ಹೋಗಿ ಹೇಳಬೇಕು, ಕೇಳಬೇಕು ಅಂತ ಕೇಳ್ದ ದುಷ್ಯಂತ್. ಇಷ್ಟೂ ವರ್ಷದಲ್ಲಿ ಅವಳನ್ನು ಹುಡುಕಿ ಸ್ವತಃ ದುಷ್ಯಂತ್ ಕೂಡ ಸೋತಿದ್ದ. ಸೌರಭ್ ಕೂಡ ಅವಳ ಬಗ್ಗೆ ಕೇಳ್ತಾ ಇರೋದ್ರಿಂದ ದುಷ್ಯಂತ್ಗೆ ಲೈಟಾಗಿ ಎಲ್ಲೋ ಒಂದು ಕಡೆ ಅನುಮಾನ ಶುರುವಾಯಿತು. ಯಾಕೋ ಮಗ ಅವಳ ಬಗ್ಗೆ ವಿಚಾರಿಸ್ತಾ ಇದೀಯಾ ಕೇಳ್ದ ದುಷ್ಯಂತ್. ಅದು ಹಾಗಲ್ಲ ಕಣೋ, ಅವಳು ಇಂಜಿನಿಯರಿಂಗ್ನಲ್ಲಿ ಮೊದಲನೇ ವರ್ಷ ಟಾಪರ್ ಆಗಿ ಪಾಸಾದವಳು. ನಂತರ ಟ್ರಾನ್ಸ್ಫರ್ ತಗೊಂಡು ಕಾಲೇಜ್ನ ಬಿಟ್ಟು ಹೋದ್ಲು. ಎಲ್ಲಿಗೆ ಹೋದ್ಲು, ಯಾಕೆ ಹೋದ್ಲು ಅಂತ ಕಾರಣ ಕೂಡ ಗೊತ್ತಿಲ್ಲ. ಹೇಗೂ ನಿಮ್ಮ ಮನೇಲಿ ತಾನೇ ಇದ್ದಿದ್ದು ಅವಳು, ನಿನಗೆ ಕಾರಣ ಗೊತ್ತಿರಬೇಕು ಅಂತ ಕೇಳಿದೆ ಅಷ್ಟೆ. ಟಾಪರ್ ಸ್ಟೂಡೆಂಟ್ ಇದ್ದಕ್ಕಿದ್ದ ಹಾಗೆ ಕಾಲೇಜಿಂದ ಹೋಗೋದು ಅಂದರೆ ಏನು ಹೇಳು?
ಅದು ಅಲ್ಲದೆ ನಮ್ಮ ಕಾಲೇಜಲ್ಲಿ ನಿನಗೆ ಗೊತ್ತಿರೋ ಹಾಗೆ ಟಾಪರ್ ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಮುಖಾಂತರ ಅವರ ಓದಿಗೆ ಸಹಾಯ ಆಗೋ ಥರ ಮಾಡ್ತಾರೆ. ಇದನ್ನೆಲ್ಲ ಬಿಟ್ಟು ಹೋಗಿದ್ದಾದರೂ ಎಲ್ಲಿಗೆ? ಅದೇ ನನಗೆ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ ಹೇಳ್ದ ಸೌರಭ್. ನಂತರ ಅವನೇ ಮಾತು ಮುಂದುವರಿಸಿ, ಗುಣ ಆಂಟಿಗೂ ಕೂಡ ತುಂಬ ಸರ್ತಿ ಇಂಡೈರೆಕ್ಟಾಗಿ ಈ ವಿಷಯದ ಬಗ್ಗೆ ಕೇಳಿದ್ದೀನಿ. ಆದರೆ ಧೃತಿ ಅವಳ ಊರಿಗೆ ಹೋದ್ಲು ಅಂತಷ್ಟೇ ಹೇಳ್ತಿದ್ರೆ ಹೊರತು ಅವಳ ಊರು ಯಾವುದು ಅಂತ ಕೇಳೋ ಅಷ್ಟರಲ್ಲಿ ಅವರೇ ಮಾತನ್ನು ಮರೆಸ್ತಿದ್ರು. ಅವಳ ಓದನ್ನು ಮುಂದುವರಿಸ್ತಾ ಇದ್ದಾಳ ಅಥವಾ ಬೇರೆ ಏನಾದರೂ ಮಾಡ್ತಾ ಇದ್ದಾಳ ಅಂತ ಹೇಳ್ತಾನೂ ಇರಲಿಲ್ಲ. ಕೇಳೋ ಅವಕಾಶ ಕೂಡ ಮಾಡಿಕೊಡ್ತಾ ಇರಲಿಲ್ಲ ಹೇಳ್ದ ಸೌರಭ್. ಸರಿ ಮಗ, ಅಮ್ಮನ ಹತ್ರ ನಾನು ಕೂಡ ಇದರ ಬಗ್ಗೆ ಕೇಳೋಕೆ ಟ್ರೈ ಮಾಡ್ತೀನಿ. ಆದರೆ ಒಂದು ವಿಷಯ ಹೇಳು, ನಮ್ಮ ಕಾಲೇಜಲ್ಲಿ ಅಷ್ಟೂ ಜನ ಹುಡುಗಿರಿದ್ದಾರೆ, ಆದರೆ ನೀನು ಮಾತ್ರ ಅವಳನ್ನೇ ಯಾಕೆ ಕೇಳ್ತಾ ಇದೀಯಾ? ನಿಜ ಹೇಳು ಸೌರಭ್, ಇಲ್ಲ ಅಂದರೆ ನಮ್ಮ ಫ್ರೆಂಡ್ಶಿಪ್ ಮೇಲೆ ಆಣೆ ಹೇಳ್ದ ದುಷ್ಯಂತ್. ಸರಿ ಮಗ, ಹೇಳ್ತೀನಿ ಕೇಳು ಹೇಳ್ದ ಸೌರಭ್. ಉತ್ತರ ಕೇಳೋಕೆ ದುಷ್ಯಂತ್ ಕಾತುರದಿಂದ ಕಾಯ್ತಾ ಇದ್ದ. ಆದರೆ ಮಗ, ಅವಳು ಸಿಕ್ಕ ನಂತರನೇ ನಾನು ಕೂಡ ಕಾರಣ ಹೇಳ್ತೀನಿ ಅಂತ ಹೇಳ್ದವನು ಆಫೀಸ್ನಿಂದ ಹೋದ ಸೌರಭ್. ದುಷ್ಯಂತ್ಗೆ ಸೌರಭ್ ಮೇಲೆ ಇನ್ನಷ್ಟು ಅನುಮಾನ ಹೆಚ್ಚಾಯಿತು. ಈ ಸೌರಭ್ ಏನಾದರೂ ಧೃತಿನಾ ಅಂತ ಯೋಚಿಸ್ತಾ ಇದ್ದೋನು, ಛೆ ಛೆ ಹಾಗೆಲ್ಲ ಏನಿರಲ್ಲ, ನಾನ್ಯಾಕೆ ಅವನ ಮೇಲೆ ಅನುಮಾನ ಪಡಬೇಕು ಅಂತ ಅಂದ್ಕೊಂಡು ತನ್ನ ಪರ್ಸಿನಲ್ಲಿದ್ದ ಧೃತಿಯ ಫೋಟೋ ನೋಡುತ್ತಾ, ನೋಡುದ್ಯಾ ಧೃತಿ, ನಾನು ಎಷ್ಟು ಬದಲಾಗಿದ್ದೀನಿ ಅಂತ? ನಮ್ಮ ಮೊದಲನೇ ಭೇಟಿಯಲ್ಲಿ ನೀನು ನನಗೆ ನಾನು ಯಾರು ಅಂತ ತಿಳಿದೇ ರಕ್ತ ಕೊಟ್ಟು ನನ್ನ ಜೀವವನ್ನು ಕಾಪಾಡಿದೆ. ಆದರೆ ನಾನು ಆ ವಿಷಯ ತಿಳಿದೇ ನಿನಗೆ ಬಾಯಿಗೆ ಬಂದ ಹಾಗೆ ಬೈದು ಚುಚ್ಚಿ ಮಾತಾಡಿ ನೀನು ನನಗಾಗಿ ಮಾಡಿದ ಎಲ್ಲ ವ್ರತಗಳಿಗೂ ಬೆಲೆ ಕಟ್ಟೋ ಯೋಚನೆ ಮಾಡಿದೆ. ಅಷ್ಟೇ ಯಾಕೆ, ನೀನು ಹೆಂಡತಿ ಸ್ಥಾನದಲ್ಲಿ ಇದ್ಕೊಂಡು ನನಗೆ ಆಕ್ಸಿಡೆಂಟ್ ಆದಾಗ ನನ್ನೆಲ್ಲ ಕೆಲಸವನ್ನು ಒಬ್ಬ ತಾಯಿಯಾಗಿ ಸ್ವಲ್ಪವೂ ಅಸಹ್ಯ ಪಡದೆ ಮಾಡಿದೆ. ನಾನು ಮಹಾಪಾಪಿ ಧೃತಿ, ನಿನ್ನಂಥವಳನ್ನು ನನ್ನ ಜೀವನದಲ್ಲಿ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ ಅಂತ ಕಣ್ಣೀರು ಹಾಕ್ದ. ಸಂಕೋಚ್ ಹೇಳಿದ ಮಾತು ಇಂದು ನಿಜ ಆಗಿತ್ತು. ಎಷ್ಟೋ ಹೊತ್ತು ಪರ್ಸಲ್ಲಿದ್ದ ಧೃತಿಯ ಫೋಟೋವನ್ನು ತನ್ನ ಎದೆಗವಚಿಕೊಂಡು ಕೂತಿದ್ದ ಸೀಟ್ಗೆ ಒರಗಿ ಅವಳ ಬಗ್ಗೆ ಯೋಚಿಸ್ತಾ ಇದ್ದ ದುಷ್ಯಂತ್. ಎಷ್ಟೋ ಹೊತ್ತಿನ ನಂತರ ಅವನ ಕ್ಯಾಬಿನ್ಗೆ ಆಫೀಸ್ ಬಾಯ್ ಬಂದು, ಸರ್ ಬ್ಲ್ಯಾಕ್ ಕಾಫಿ ಅಂತ ಹೇಳ್ದಾಗಲೇ ಅವನು ವಾಸ್ತವಕ್ಕೆ ಬಂದಿದ್ದು. ನಂತರ ಆಫೀಸಿನ ಕೆಲಸದಲ್ಲಿ ತನ್ನನ್ನು ತಾನು ಹೆಚ್ಚು ಹೆಚ್ಚು ತೊಡಗಿಸಿಕೊಂಡನು ದುಷ್ಯಂತ್. ಅರೆ, ಇದೇನಪ್ಪ ದುಷ್ಯಂತ್ ಇಷ್ಟು ಬೇಗ ಬದಲಾದ್ನಾ ಅಂದ್ಕೊಂಡ್ರಿ ಅಲ್ವಾ? ಹೌದು, ದುಷ್ಯಂತ್ ಬದಲಾಗಿದ್ದಾನೆ. ಅವನನ್ನು ಬದಲಾಗೋ ಹಾಗೆ ಮಾಡಿದ್ದು ಸ್ವತಃ ಧೃತಿಯ ಅನುಪಸ್ಥಿತಿ ಹಾಗೂ ಚಂದ್ರಪಾಲ್ ದಂಪತಿಗಳ ಹಾವಭಾವ ಮತ್ತು ಮಾತುಗಳು.
ಹೇಗೆ ಅಂತ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಹೊಸ ಧೃತಿ ಮತ್ತು ಬದಲಾಗಿರುವ ದುಷ್ಯಂತನನ್ನ ಮುಖಾಮುಖಿ ಮಾಡೋಣ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.